ಮೈಸೂರು ಜಿಲ್ಲೆಯ ವರುಣಾ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ತಾಂಡವಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ITC ಸಂಸ್ಥೆ ವತಿಯಿಂದ ಪಾಲುದಾರರ ಸಭೆಯನ್ನ ನಡೆಸಲಾಯಿತು. ಸಭೆಯನ್ನು ITC ಸಂಸ್ಥೆಯ ವ್ಯವಸ್ಥಾಪಕ ಮನೋಜ್ ಉದ್ಘಾಟಿಸಿ ಮಾತನಾಡಿದರು. ITC ಬಂಗಾರದ ಭವಿಷ್ಯದೆಡೆಗೆ ಎಂಬ ಶೀರ್ಷಿಕೆಯಲ್ಲಿ ಸಿಎಸ್ಆರ್ ಅನುದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಶಾಲೆಯಲ್ಲಿ ಕಾಂಪೌಂಡ್ ನಿರ್ಮಾಣ, ಅಂಗನವಾಡಿ ಮತ್ತು ಶಾಲಾ ಕಾಲೇಜುಗಳಿಗೆ ನವೀಕರಣ ಮಾಡಲಾಗಿದೆ. ಶೌಚಾಲಯ ಕಟ್ಟಡ ನಿರ್ಮಾಣ, ಮಕ್ಕಳಿಗೆ ಬೇಕಾದ ಕಂಪ್ಯೂಟರ್ ವಸ್ತುಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಮಕ್ಕಳ ಕಲಿಕೆಗೆ ಬೇಕಾದ ಕಲಿಕಾ ಸಾಮಗ್ರಿಗಳು, ಗೋಡೆ ಬರಹ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಸರ್ಕಾರದ ಸಹಯೋಗದೊಂದಿಗೆ ಆಯೋಜನೆ ಮಾಡಿಕೊಂಡು ಬರ್ತಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ITC ಸಂಸ್ಥೆಯ ಮೇಲ್ವಿಚಾರಕರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಶಿಕ್ಷಕರು ಭಾಗವಹಿಸಿದ್ರು. C M Sugandharaju, TV eight Kannada, Mysuru.
ನಮಸ್ಕಾರ, ನನ್ನ ಹೆಸರು ಮನೋಜ್ ಅಂತೇಳಿ. ನಾನು I T C ಸಂಸ್ಥೆಯಲ್ಲಿ ಸಿ ಎಸ್ ಆರ್ ಕಾರ್ಯಕ್ರಮನ ವ್ಯ- ವ್ಯವಸ್ಥಾಪಕ ಆಗಿದ್ದೀನಿ. ಸೊ ಈ ಒಂದು ಇವತ್ತಿನ ದಿನ ನಾವು ಸಿ ಎಸ್ ಆರ್ ಯೋಜನೆಯಡಿಯಲ್ಲಿ I T C ಮಾಡ್ತಾ ಇರ್ತಕ್ಕಂಥ ಕಾರ್ಯಯೋಜನೆಗಳ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ವಿ. ನಮ್ಮ ಪಾಲುದಾರರ ಸಭೆಯನ್ನು ಇವತ್ತು ನಾವು ಆ, ನಮ್ಮ ತಾಂಡವಪುರದ ಶಾಲೆಯಲ್ಲಿ ಕರೆದು ಎಲ್ಲ ಪಾಲುದಾರರಾದಂಥ ಶಾಲೆಯಿಂದ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಹಾಗೆ ಅಂಗನವಾಡಿ ಶಿಕ್ಷಕರು ಕೂಡ ಈ ಕಾಲು ಪಾಲುದಾರರ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸೊ ಈ ಸಭೆಯಲ್ಲಿ ಮುಖ್ಯವಾಗಿ ನಾವು ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ನಮ್ಮ ಫ್ಯಾಕ್ಟ್ರಿ ಸುತ್ತಮುತ್ತ ಏನು ಸಿ ಎಸ್ ಆರ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ, ಮುಖ್ಯವಾಗಿ ಶಾಲೆ ಅಭಿವೃದ್ಧಿ ಇರ್ಬೋದು, ಅಂಗನವಾಡಿ ಅಭಿವೃದ್ಧಿ ಇರ್ಬೋದು. ಶಾಲೆ ಅಭಿವೃದ್ಧಿ ಅಂತ ಬಂದಾಗ ಒಂದು ಶೌಚಾಲಯ ಕ- ನಿರ್ಮಾಣ ಆಗಿರ್ಬೋದು, ಕೈತೊಳೆ ಘಟಕದ ನಿರ್ಮಾಣ ಆಗಿರ್ಬೋದು, ಕಾಂಪೌಂಡ್ ವಾಲ್ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಈಗ ಹೊಸದಾಗಿ ಕ್ಲಾಸ್ ರೂಮ್ಗಳು ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಆ, ಶಾಲೆ ಕೂಡ ಮೂಲಭೂತ ಸೌಕರ್ಯಗಳಿಂದ ಯಾವುದು ವಂಚಿತರಾಗಬಾರ್ದು ಮಕ್ಕಳು ಅಂತೇಳಿ ಸಾಕಷ್ಟು ಕಾರ್ಯಕ್ರಮಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಅನುಷ್ಠಾನ ಮಾಡೋದ್ರ ಮೂಲಕ ಶಾಲೆಗಳಲ್ಲಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಆ, ಶಾಲೆ ಒಂದೇ ಅಂತಲ್ಲ, ಅಂಗನವಾಡಿಗಳಲ್ಲೂ ಕೂಡ ಸಾಕಷ್ಟು ನವೀಕರಣಗಳನ್ನ ಮಾಡಿದ್ದೀವಿ. ಆಲ್ರೆಡಿ ಒಂದು ಮೂವತ್ತೊಂಬತ್ತು ಅಂಗನವಾಡಿಗಳಲ್ಲಿ ನಾವು ನಂಜನಗೂಡು ಸುತ್ತಮುತ್ತ ಅಂಗನವಾಡಿ ನವೀಕರಣ ಕಾರ್ಯಕ್ರಮಗಳು ಕೂಡ ಅನುಷ್ಠಾನ ಮಾಡ್ಕೊಳ್ತಾ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಪಾಲುದಾರರ ಒಂದು ಅನಿಸಿಕೆ, ಅಭಿಪ್ರಾಯಗಳನ್ನ ಇವತ್ತಿನ ಸಂದರ್ಭದಲ್ಲಿ ಆ, ಸಭೆಯಲ್ಲಿ ತಗೊಂಡು ನಮ್ಮ ಒಂದು ಮುಂದಿನ ದಿನಗಳಲ್ಲಿ ಕಾರ್ಯಯೋಜನೆಗಳೇನಿದೆ ಅದನ್ನ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಅವರ ಪಾಲುದಾರರ ಒಂದು ಅನಿಸಿಕೆಯನ್ನು ಅನುಷ್ಠಾನ ಮಾ- ಮುಂದಿನ ದಿನಗಳಲ್ಲಿ ಅನುಷ್ಠಾನ ಮಾಡಬೇಕಾದ್ರೆ ಅವರ ಒಂದು ಅನಿಸಿಕೆಯನ್ನು ಕೂಡ ನಾವು ಪರಿಗಣನೆಗೆ ತಗೊಂಡು ಅನುಷ್ಠಾನ ಮಾಡಲಿಕ್ಕೆ ನಾವು ಇವತ್ತೊಂದು ಸಭೆಯನ್ನು ಕರೆದಿದ್ವಿ. ಸೊ ಸಭೆಯಲ್ಲಿ ಖಂಡಿತವಾಗ್ಲೂ ಎಲ್ಲ ಒಂದು ಸ- ಒಂದು ಫೀಡ್ಬ್ಯಾಕನ್ನು ತಗೊಂಡು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತೀವಿ ಅಂತ ನಾನು ಹೇಳಿ ತಿಳಿಸ್ಲಕ್ಕೆ ಇಷ್ಟಪಡ್ತೀನಿ.
ಬಂದಾಗ ಸಮುದಾಯದವರು ತುಂಬ ಸಹಕಾರ ಕೊಡ್ತಾರೆ ಅನ್ನೋದನ್ನು ಕೂಡ ಹೇಳಿದ್ರು. ಈಗ ಸಚ್ಚಿದಾನಂದ ಸರ್ ಅವ್ರ ಊರಲ್ಲಿ ಪೋಷಕರು ತುಂಬ ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ, ಮತ್ತು ಎಸ್ ಡಿ ಎಮ್ ಸಿ ಅವರು ಸ್ಪಂದನೆ ಮಾಡ್ತಾರೆ ಅನ್ನೋ ಥರದಲ್ಲಿ ಹೇಳಿದ್ರು. ಈಗ ನನ್ನ ಶಾಲೆಯಲ್ಲಿ ಹೇಳಬೇಕು ಅಂದರೆ ಈ ಊರಿನಲ್ಲಿ ಶ್ರೀಮಂತಿಕೆಯಲ್ಲಿ ದೊಡ್ಡ ಥರದಲ್ಲಿದ್ದಾರೆ. ನನ್ನ ಅಧ್ಯಕ್ಷರು ಇದ್ದಾರೆ ಜೊತೆಗೆ, ಮತ್ತು ತಿಳಿದಂತಹ ಕೆಲವಷ್ಟು ಈ ಪಂಚಾಯತಿಗೆ ಸೇರಿದಂತಹ ಮುಖ್ಯ ಶಿಕ್ಷಕರು ಇದ್ದಾರೆ ಇಲ್ಲಿ. ಇಲ್ಲಿ ಏನಪ್ಪ ಅಂದರೆ ಜನಗಳನ್ನು ಕರೆದಾಗ ಸ್ನೇಹ ಫೌಂಡೇಶನ್ನಿಂದ ಬಂದು ಅವರು ಮೀಟಿಂಗ್ ಕರೆದಿದ್ರು, ಇಂಜಿನಿಯರ್ ಸರು ಬಂದಿದ್ದರು, ಯೋಗೀಶ್ ಸರು ಇದ್ದರು. ಸಮುದಾಯದವರು ಒಬ್ಬರು ಕೂಡ ಬರಲಿಲ್ಲ.
ನಮ್ಮ ಶಿಕ್ಷಕರಿದ್ರು, ಎಸ್ ಡಿ ಎಮ್ ಸಿ ಅವರಿದ್ರು, ಕೊಡೋ ಮನಸ್ಥಿತಿ ಎಲ್ಲರಿಗೂ ಇರಲ್ಲ. ಒಂದೊಂದು ಊರಲ್ಲಿ ಒಂದೊಂದು ಥರ ಇರುತ್ತೆ. ಮನೆಯವ್ರಿಗೂ ಕೆಲವಷ್ಟು ಸಮುದಾಯದವ್ರು ಕೊಡ್ತೀವಿ ಅಂತಾರೆ, ಕೆಲವಷ್ಟು ಎಸ್ ಡಿ ಎಮ್ ಸಿ ಅವ್ರು ಕೊಡ್ತೀವಿ ಅಂತಾರೆ. ನನ್ನ ಎಸ್ ಡಿ ಎಮ್ ಸಿಲಾಗಲಿ ಶಾಲೆಯಲ್ಲಾಗಲಿ ಊರಿನ ಜನ ಆಗಲಿ ಒಂದು ರೂಪಾಯಿನೂ ಕೊಡಲ್ಲಪ್ಪ. ಒಂದು ರೂಪಾಯಿ ಈಸ್ಕೊಂಡ್ರು ಏನಕ್ಕೆ ಈಸ್ಕೊಂಡ್ರು ಅಂತ ಅಧ್ಯಕ್ಷರು ಕಾಲ್ ಮಾಡ್ತಾರೆ, ಮೇಡಮ್ ಐದು ರೂಪಾಯಿ ಈಸ್ಕೊಂಡ್ರಂತಲ್ಲ, ಎರಡು ರೂಪಾಯಿ ಈಸ್ಕೊಂಡ್ರಂತಲ್ಲ. ನಾವು ನೇರವಾಗಿ ಇಂಥದಕ್ಕೆ ಈಸ್ಕೊತೀವಿ ಅಂತ ಎಸ್ ಡಿ ಎಮ್ ಸಿ ಸ ಅಧ್ಯಕ್ಷರಿಗೆ ಮತ್ತು ಸಮಿತಿಯವ್ರಿಗೆ ನಾನು ಮೆಸೇಜೇ ಹಾಕಿರ್ತೀನಿ, ಇಂಥದಕ್ಕೆ ಬಳಸ್ತಾ ಇದ್ದೀವಿ, ಈಸ್ಕೋತೀವಿ ಅಂತ. ಆದರೂ ಕೂಡ ಅವ್ರ ಮನೆ ಹತ್ರ ಹೋಗಿ ಮೇಡಮ್ ದುಡ್ಡು ಇಸ್ಕೊತಾರಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಅಭಿಪ್ರಾಯ ಇದೆ. ನಮ್ಮ ಇಲಾಖೆಯಲ್ಲಿ ಕೆಲವಷ್ಟನ್ನ ಅನುದಾನಗಳನ್ನ ಕೊಡ್ತಾರೆ, ನೀವು ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾರೆ, ಮಾಡ್ತೀವಿ. ಈಗ ನಮ್ಮ ಶಾಲೆಯಲ್ಲಿ ಹೇಳ್ಬೇಕು ಅಂತಂದರೆ ಟ್ಯಾಂಕು ಒಂದು ಮೂರು ನಾಲ್ಕಿದೆ. ಯೋಗಿ ಸರು, ಈ ಸರ್ ಸರ್ ಇಂಜಿನಿಯರ್ ಸರ್ ಎಲ್ಲ ಬಂದಾಗ ನೋಡ್ತಾರೆ, ಕೋತಿಗಳು ಮುಚ್ಚಳನೇ ಕಳ್ಕೊಂಡು ಎತ್ಕೊಂಡೋಗಿ ಪೈಪೆಲ್ಲ ಮುರಿದಾಕ್ತಾರೆ. ಎಷ್ಟು ಸರಿ ಮಾಡ್ಬೋದು ಆ ಅನುದಾನದಲ್ಲಿ? ಕೆಲವು ಸರಿ ನನಗೆ ಯಾಕೆ ಎದ್ದು ನಿಂತ್ಕೊಂಡು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಪಂಚಾಯಿತಿ ವ್ಯಾಪ್ತಿಗೆ ನಮ್ಮ ಶಾಲೆ ಬರುತ್ತೆ, ನಾವೆಲ್ಲ ಸರ್ಕಾರಿ ಕೆಲಸದಲ್ಲಿದ್ದೀವಿ, ಅವರು ಕೂಡ ಸರ್ಕಾರದವರೇ, ಅಧಿಕಾರಿ ವೃಂದದವರು ಇದ್ದಾರೆ. ಪಂಚಾಯತಿಲಿ ಕೆಲವಷ್ಟು ಪಂಚಾಯತಿಗಳು ಸ್ಪಂದಿಸುತ್ತೆ. ಹತ್ತು ವರ್ಷದಿಂದ ನಮ್ಮ ಶಾಲೆಗೆ ಪಂಚಾಯತಿ ಏನು ಕೇಳಿದ್ರು ಇಲ್ಲ ಅಂತ ಮಾತ್ರ ಹೇಳಿಲ್ಲಪ್ಪ ನಾನು.
ನನ್ನ ಹೆಸರು ಚಿನ್ನಮ್ಮ ಅಂತ. ಮರಳೂರು ಗ್ರಾಮ ಪಂಚಾಯತಿ ಏಚ್ಕಳ್ಳಿ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಮೊದಲು ನನ್ನ ಅಂಗನ.